ಹಸಿರು ಕಟ್ಟಿಯ ಸೀರೆ ಟೋಪು ಮುಸುಕು ಮ್ಯಾಲೆ ಮಾಡಿ ಕಟ್ಟಿಯ ಸೀರೆ ಟೋಪು ಮುಸುಕು ಮ್ಯಾಲ ಮಾಡಿ ಮಾಡಿ ನಡೆಯಿಂದಾಗೈತೆ ಬಾಲ ತಿಂಗಳೆರಡು ಬಾಲ ಮಾಡಿಲರಿ ಮೂಡಿ ಬಂದ್ಲು ತಿಂಗಳ ಂತೂ ಮೀಡಿಯಾ ಮಾವೀನ ತಾಯಿ ತಿನ್ನಂಗೈತೆ ಮಿಡಿಯಾ ಮಾವೀನ ತಾಯಿ ತಿನ್ನಂಗ ಹರಕಲು ಮುರಕಲು ಕಚ್ಚಿ ಕಾಯಿ ಹೊಪ್ಪಳ ಉಪ್ಪಿನಕಾಯಿ ಉಪ್ಪಿನ ಹರಕಲು ಮುರಕಲು ಕಚ್ಚಿ ಕಾಯಿ ಹಪ್ಪಳ ಸಟ್ಟಿಗೆ ಉಪ್ಪಿನ ತಾಯಿ ಹೊಂಗೆಯ ನೆರಳಲಿ ಕುತುಕೊಂಡು ತಿನ್ನಂಗ ಗೈತೆ ಹೊಂಗೆಯ ನೆರಳಲಿ ಕುತುಕೊಂಡು ിയ ജോളൊട്ടി എണ്ണീ പതിനി കായ് പല്യ ബിളിയ ജോളാദി എണ്ണി പതിനി കായ് പല്യ മാളീകൊണ്ട് തിന്നല്ലോ ഹൊട്ടി എടിയ ചവളി കായ് പല്യ എണ്ച്ചൊട്ടി എടിയ ചവളി കായ് പല്യ കൊങ്ക ಕುಂಡು ತಿನ್ನಂಗಾಗೈತೆ ಹೊಂಗೆಯ ನೆರಳಲ್ಲಿ ಕೂತುಕೊಂಡು ತಿನ್ನಂಗಾಗೈತೆ ಹೂಗಾರ ಮನೆಗೆ ಹೋಗಿ ಹೂವಿನ ದಂಡೆ ಹೆಣಿಸಿಕೊಂಡು ಹೂಗಾರ ಮನೆಗೆ ಹೋಗಿ ಹೂವಿನ ದಂಡೆ ಹೆಣಿಸಿಕೊಂಡು ಗಂಡನ ಪಗದಲ್ಲಿ ಕೂತುಕೊಂಡು ಮುಡಿಯಂಗ ನಿಂತರು ಸೊಂಟನ ೈತೆ ನಿಂತರೆ ಸಂತಾನಯುತ್ತೈತೆ ಕುಂತರು ಬೆನ್ನ ಮಲಗತೈತೆ ತವರಿಗೆ ಹೋಗಿ ನನಗ ಕುಂದ್ರಂಗೈತೆ ಹೋಗಿ ನನಗ ಹಸಿರು ಕಡ್ಡಿಯ ಸೀರೆ ಟೋ ಗುಮಸುಕೋ ಮ್ಯಾಲೆ ಮಾಡಿ ಹಸಿರು ಕಡ್ಡಿಯ ಸೀರೆ ಟೋ ಗುಣಸುಕೋ ಮ್ಯಾಲೆ ಮಾಡಿ ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾದೈತೆ बालन भाबादी बैसन